ಶೈಕ್ಷಣಿಕ ಮನೋವಿಜ್ಞಾನದ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಸುಮಾರು ಹದಿಮೂರು ವಿಡಿಯೋ ಸೆಷನ್ನಲ್ಲಿ ಐನೂರಕ್ಕೂ ಹೆಚ್ಚು ಎಮ್ ಸಿ ಕ್ಯೂ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ಅಲ್ಲಲ್ಲಿ ಕೆಲವೊಂದಷ್ಟು ವಿಶ್ಲೇಷಣೆಯ ಜೊತೆಗೆ ನಾವೆಲ್ಲವನ್ನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ತಿಳ್ಕೊಂಡಿದ್ದೀವಿ. ಸೊ ಈ ಒಂದು ವಿಡಿಯೋ ಸೆಷನ್ನು ನಿಮಗೆ ಮುಂದೆ ಬರ್ತಕ್ಕಂಥ ಟಿ ಇ ಟಿ ಪರೀಕ್ಷೆಯ ಪತ್ರಿಕೆ ಒಂದು, ಪತ್ರಿಕೆ ಎರಡರ ಸಿ ಡಿ ಪಿ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಪತ್ರಿಕೆಗಳು, ಅಂದರೆ ಎರಡು ಪತ್ರಿಕೆ ಏನು ಬರುತ್ತೆ ಸೈಕಾಲಜಿ ಪೇಪರು, ಅವೆರಡೂ ಪೇಪರ್ಗೂ ತುಂಬ ನಿಮಗೆ ಉಪಯೋಗ ಆಗುತ್ತೆ. ನಮ್ಮ ಮಾರ್ಕ್ಸನ್ನು ಗೇನ್ ಮಾಡಲಿಕ್ಕೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ಫೇಸ್ಬುಕ್ ಪೇಜನ್ನು ನಾವು ಓಪನ್ ಮಾಡಿದ್ವಿ. That is ನಿಮಗೂ ಆ ಫೇಸ್ಬುಕ್ ಪೇಜಲ್ಲಿ ನಿಮಗೆ ಟಿ ಇ ಟಿಗೆ ಬೇಕಾದಂಥ ಎಲ್ಲ ವಿಡಿಯೋ ಸರಣಿಗಳು ನಿಮಗೆ ಲಭ್ಯ ಆಗುತ್ತೆ. ಸೊ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಅಪ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ನಾನು ಅದನ್ನು ಕ್ಲಿಕ್ ಮಾಡಿ ನೀವು ಅಲ್ಲಿ ಫಾಲೋ ಮಾಡಿ ನಿಮಗೆ ಬೇಕಾದಂಥ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆ ವಿಡಿಯೋಗಳು ಮತ್ತು ಎಮ್ ಸಿ ಕ್ಯೂ ಕ್ವಶನ್ಸು ಮತ್ತು previous papers C D P ಪೇಪರ್ಗಳ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಎಲ್ಲವೂ ನಿಮಗೆ ಅಲ್ಲಿ ಲಭ್ಯ ಆಗುತ್ತೆ. ಸೊ ಇವಾಗ ನಾವು ಎಮ್ ಸಿ ಕ್ಯೂ ಫೋರ್ಟೀನ್ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ ಹದಿನಾಲ್ಕನೇ ವಿಡಿಯೋ ಸರಣಿಯಲ್ಲಿದ್ದೀವಿ. So here we go, the very first question. ಇನ್ನೂರ ಹದಿನೇಳು, ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆಯುಳ್ಳ ಪ್ರಮುಖ ತೊಂದರೆಗಳು ಅಂತ. ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆ ಉಳ್ಳವರ ಪ್ರಮುಖ ತೊಂದರೆಗಳು. ನೋಡಿ, ಇ ಎಂ ಆರ್ ಅಂದರೆ ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆ ಉಳ್ಳವರು ಅಂತ. ಅವ್ರಿಗಿರ್ತಕ್ಕಂಥ ಪ್ರಮುಖ ತೊಂದರೆಗಳು ನಾಲ್ಕು ಆಪ್ಷನ್ ಇದೆ. ಅವರು ವೃತ್ತಿ ಕೌಶಲಗಳನ್ನು ಕಲಿಯಲಾರರು, ಅವರು ಸರಳ ಪರಿಕಲ್ಪನೆಗಳನ್ನು ಕಲಿಯಲಾರರು, ಅವರು ಅಮೂರ್ತ ವಿಚಾರಗಳನ್ನು ಕಲಿಯಲಾರರು, ಕೊನೆಯದಾಗಿ ಅವರು ಏನನ್ನೂ ಕಲಿಯಲಿಕ್ಕೆ ಸಾಧ್ಯ ಆಗಲ್ಲ ಅಂತ. ನೋಡಿ, ಇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆಯುಳ್ಳ ಅವರ ಒಂದು ಪ್ರಮುಖ ತೊಂದರೆಗಳು ಯಾವುದಪ್ಪ ಅಂದರೆ ಅವರು ಅಮೂರ್ತ ವಿಚಾರಗಳನ್ನು ಕಲೀಲಿಕ್ಕೆ ಸಾಧ್ಯ ಆಗಲ್ಲ, ಅಮೂರ್ತ ವಿಚಾರಗಳನ್ನು. ನೆಕ್ಸ್ಟು ಇನ್ನೂರ ಎಂಟನೇ ಪ್ರಶ್ನೆ ನೋಡೋಣ ಈಗ. So we will go forward. ಮಾನಸಿಕ ನ್ಯೂನತೆ ಉಳ್ಳವರಿಗೆ ಮಿತವಾದ ಏಕಾಗ್ರ ಏಕಾಗ್ರತಾ ಶಕ್ತಿ ಇರುತ್ತದೆ. ಆದ್ದರಿಂದ ಅವರ ಮಾನಸಿಕ ನ್ಯೂನತೆ ಉಳ್ಳವರಿಗೆ ಅಂದರೆ ಮಾನಸಿಕ ನ್ಯೂನತೆ ಅಂದರೆ ಸ್ವಲ್ಪ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಒಂದು ಕಡಿಮೆ ಪ್ರಮಾಣದಲ್ಲಿರುತ್ತೆ ಅಂತ, ಯಾವುದೋ ಒಂದು ಡಿಸೀಸಿಂದ ಅವರು ಬಳಲ್ತಾ ಇರ್ತಾರಂತ. ಮಾನಸಿಕ ನ್ಯೂನತೆ ಅಥವಾ ಮಾನಸಿಕ ಅಸ್ವಸ್ಥರು ಅಂತ ನಾವೇನು ಕರಿತೀವಿ ಅಂದರೆ ಒಂದು ಬುದ್ಧಿ ಬುದ್ಧಿಮಾಂದ್ಯತೆಯನ್ನು ಹೊಂದಿರತಕ್ಕಂಥ ಒಂದು ಪ್ರಕ್ರಿಯೆ ಅದು. ಸೊ ಆ ರೀತಿಯ ನ್ಯೂನತೆ ಉಳ್ಳವರಿಗೆ ಮಿತವಾದಂಥ ಏಕಾಗ್ರತೆ ಶಕ್ತಿ ಇರುತ್ತೆ, ಅಂದರೆ ಒಂದು ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಇರುತ್ತೆ ಅಂತ. ಸೊ ಆದ್ದರಿಂದ ಅವರ ಅಂತ ಅಷ್ಟೇ ಇರೋದು ಪ್ರಶ್ನೆ ಇದು. ಆದ್ದರಿಂದ ಅವರ ನಾಲ್ಕು ಆಪ್ಷನ್ನು, ಸಮಸ್ಯೆಗಳನ್ನು ಶಿಕ್ಷಕ ಎದುರಿಸಬೇಕು, ಬೋಧನೆಯ ಅವಧಿಯನ್ನು ಕಡಿಮೆ ಮಾಡಬೇಕು, ಪಾಠಗಳನ್ನು ಪುನರಾವರ್ತಿಸಬೇಕು, ಧ್ವನಿವರ್ಧಕವನ್ನು ಬಳಸಬೇಕು ಅಂತ ಹೇಳಿದರೆ. ಸೊ ಇನ್ನೂರ ಎಂಟನೇದಕ್ಕೆ ಸರಿಯಾದಂಥ ಆಯ್ಕೆ ಬಂದು ಬೋಧನೆಯ ಅವಧಿಯನ್ನು ಏನು ಮಾಡಬೇಕು, ಕಡಿಮೆ ಮಾಡಬೇಕಾಗತ್ತೆ ಅವರಿಗೆ. ಯಾಕಂದರೆ ಮಾನಸಿಕವಾಗಿ ನ್ಯೂನತೆ ಉಳ್ಳಂಥ ಮಿತವಾದ ಏಕಾಗ್ರತೆ ಶಕ್ತಿ ಇರುತ್ತೆ ಅವರಿಗೆಲ್ಲ. ಈಗಾಗಲೇ ಸಮಸ್ಯೆಯಿಂದ ಅವರು ಯಾವುದೋ ಒಂದು ಪ್ರಾಬ್ಲಮಿಂದ ಫೇಸ್ ಮಾಡ್ತಾ ಇರ್ತಾರೆ, ಬಳಲ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನು ಮಾಡಬೇಕು, ಬೋಧನೆಯ ಅವಧಿಯನ್ನು ಕಡಿಮೆ ಮಾಡಬೇಕಾಗಿದೆ ಒಬ್ಬ ಟೀಚರ್ ಆದವರು ಇದು. ಸೊ ಹಾಗಾಗಿ ಆಯ್ಕೆ ಎರಡಿದೆಯಲ್ಲ ಬಿ, ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇನ್ನೂರ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಮಾನಸಿಕ ನ್ಯೂನತೆಯುಳ್ಳ ಮಗುವಿನ ಲಕ್ಷಣವಾಗಿರುವುದಿಲ್ಲ ಅಂತ. ಈ ಕೆಳಗಿನ ಯಾವುದು ಲಕ್ಷಣವಾಗಿರುವುದಿಲ್ಲ. ನೋಡಿ, ನಾಲ್ಕು ಆಪ್ಷನ್ ಇದೆ. ಇವನು ಸಾಮಾನ್ಯವಾಗಿ ಸಂವೇದನಗತಿ, ಸಂಗೀತದ ಹಾಗೂ ಕಲಾತ್ಮಕ ಅಭಿರುಚಿಯಲ್ಲಿ ಸರಾಸರಿಗಿಂತ ಹೆಚ್ಚಿನ ಸಾಮರ್ಥ್ಯ ಹೊಂದಿರುತ್ತಾನೆ. ಸಾಮಾನ್ಯವಾಗಿ ಮಕ್ಕಳಿಗೆ ಹೋಲಿಸಿದ್ದಲ್ಲಿ ಸಾಮಾಜಿಕ ಅಪಸಮಯೋಜಿತ ವರ್ತನೆಯನ್ನು ಆಗಾಗ್ಗೆ ಪ್ರದರ್ಶನ ಮಾಡ್ತಾನೆ. ಇವನ ದೈಹಿಕ ಬೆಳವಣಿಗೆ ಕುಂಠಿತವಾಗಿರುತ್ತೆ. ಅಮೂರ್ತ ಹಾಗೂ ಸಾಮಾನ್ಯೀಕರಣ ಸಾಮರ್ಥ್ಯಗಳಲ್ಲಿ ಕೊರತೆ ಕಂಡುಬರುತ್ತೆ ಅಂತ ಇದೆ. ಈಗ ನೋಡಿ, ಇನ್ನೂರ ಒಂಬತ್ತನೇದಕ್ಕೆ ಯಾವಾಗಲೂ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಬೇಕು. ಈ ಕೆಳಗಿನ ಯಾವುದು ಮಾನಸಿಕ ನ್ಯೂನತೆಯುಳ್ಳ ಮಗುವಿನ ಲಕ್ಷಣವಾಗಿರುವುದಿಲ್ಲ? ಸೊ ವಾಗಿರುವುದಿಲ್ಲ ಅಂತಿದೆ. ಸೊ ಯಾವುದಿಲ್ಲ ಅಂತ, ಮಾನಸಿಕ ನ್ಯೂನತೆಯುಳ್ಳ ಮಗುವಿನ ಲಕ್ಷಣ ಯಾವುದಿಲ್ಲ ಅಂತ ಇಷ್ಟರಲ್ಲಿ ಅಂತ, ಲಕ್ಷಣವಾಗಿರೋದೇ ಇಲ್ಲ ಅಂತ. ಸೊ ಇನ್ನೂರ ಒಂಬತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಇವನು ಸಾಮಾನ್ಯವಾಗಿ ಸಂವೇದನಗತಿ, ಸಂಗೀತದ ಹಾಗೂ ಕಲಾತ್ಮಕ ಅಭಿರುಚಿಯಲ್ಲಿ ಸರಾಸರಿಗಿಂತ ಹೆಚ್ಚಿನ ಸಾಮರ್ಥ್ಯ ಹೊಂದಿರುತ್ತಾನೆ ಅಂತಕ್ಕಂಥದ್ದು ಇದು ಮಾನಸಿಕ ನ್ಯೂನತೆಯುಳ್ಳ ಮಗುವಿನ ಲಕ್ಷಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಯ್ಕೆ ಎ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಇನ್ನೂರ ಹತ್ತನೇ ಪ್ರಶ್ನೆ ನೋಡೋಣ ಈಗ. ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳನ್ನು ಪತ್ತೆ ಹಚ್ಚಲು ತುಂಬ ಉಪಯುಕ್ತವಾದಂಥ ಪರೀಕ್ಷೆ ಅಂತ. ಯಾರಾದರೂ ಮಕ್ಕಳಲ್ಲಿ ಮಾನಸಿಕ ನ್ಯೂನತೆ ಇದೆ ಅಂದರೆ ಅದನ್ನು ನಾವು ಗುರುತಿಡಲಿಕ್ಕೆ ಭಾಳ ಈಸಿ ಆದಂಥ ಒಂದು ಟೆಸ್ಟ್ ಯಾವುದು ಅಂತ ನಾಲ್ಕು ಆಪ್ಷನ್ ಇದೆ. ವ್ಯಕ್ತಿತ್ವದ ಪರೀಕ್ಷೆಗಳು, ಮನೋಧೋರಣ ಮಾಪಕಗಳು, ಬುದ್ಧಿಶಕ್ತಿ ಪರೀಕ್ಷೆಗಳು, ಅಭಿಕ್ಷಮತೆ ಪರೀಕ್ಷೆಗಳು ಅಂತ ಇದೆ. ವ್ಯಕ್ತಿತ್ವ ಪರೀಕ್ಷೆಗಳು, ಮನೋಧೋರಣ ಮಾಪಕಗಳು, ಬುದ್ಧಿಶಕ್ತಿ ಪರೀಕ್ಷೆಗಳು, ಅಭಿಕ್ಷಮತೆ ಪರೀಕ್ಷೆಗಳು ಅಂತ ಇದೆ. ಸೊ ಇನ್ನೂರ ಹತ್ತನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಇಂಟೆಲಿಜೆಂಟ್ ಟೆಸ್ಟ್ ಅಂತ ನಾವೇನು ಕರಿತೀವಿ, ಅದು ತುಂಬ ಯೂಸ್ಫುಲ್ ಆಗುತ್ತೆ ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳನ್ನು ಪತ್ತೆ ಹಚ್ಚಲಿಕ್ಕೆ, ಅದು ಉಪಯುಕ್ತವಾದಂಥ ವಿಧಾನ ಆಗುತ್ತೆ. ಸೊ ಇನ್ನೂರ ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಯಾವ I Q ವ್ಯಾಪ್ತಿಗೆ ಬುದ್ಧಿಮಾಂದ್ಯ ಮಕ್ಕಳು ಸೇರಲ್ಲ ಅಂತ. ಇಂಟೆಲಿಜೆಂಟ್ ಕ್ವಶನ್ ಅಂತ ಬಂದಾಗ ನಿಮಗೆ ಒಂದಷ್ಟು ಕ್ಲಾಸಿಫಿಕೇಶನ್ ಬರುತ್ತೆ. ಅದು ಅತಿ ಬುದ್ಧಿವಂತರು, ಮೇಧಾವಿಗಳು, ಸರಾಸರಿ ಬುದ್ಧಿವಂತರು, ಸರಾಸರಿ ಬ ಸರಾಸರಿ ಸರಾಸರಿಗಿಂತ ಹೆಚ್ಚು, ಮತ್ತು ಬುದ್ಧಿಮಾಂದ್ಯರು, ಮೊಡ್ಡರು, ಮಂಕರು, ಮೂಡರು ಅಂತ ಇವೆಲ್ಲ ಕ್ಲಾಸಿಫಿಕೇಶನ್ ಬರುತ್ತೆ. ಅದರಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಒಂದು ರೇಷಿಯೋ ಎಷ್ಟಿರುತ್ತೆ ಅಂತ, ಬುದ್ಧಿಮಾಂದ್ಯ ಮಕ್ಕಳು ಈ ಒಂದು ಕೆಳಕಂಡ ಒಂದು ಅಂಕಿಅಂಶಕ್ಕೆ ಅಂದರೆ ರೇಷಿಯೋಗೆ ಸೇರಲ್ಲ ಅಂತ. ಸೊ ಯಾವುದಕ್ಕೆ ಸೇರಲ್ಲ ಅವರು? ಇನ್ನೂರ ಹನ್ನೊಂದಕ್ಕೆ ನೋಡಿ, ಝೀರೋ ಟು ಟ್ವೆಂಟಿ ಫೈವ್ ಇದೆ, ತೊಂಬತ್ತರಿಂದ ನೂರತ್ತಿದೆ, ಟ್ವೆಂಟಿ ಫೈವ್ ಟು ಸೆವೆಂಟಿ ಇದೆ, ಝೀರೋ ಟು ಸೆವೆಂಟಿ ಇದೆ. Hundred percent ninety to one ten ಇದೆಯಲ್ಲ, ಈ ವ್ಯಾಪ್ತಿಗೆ ಬರೋದೇ ಇಲ್ಲ ಅವರು, ಅದಕ್ಕಿಂತ ಒಳಗಡೆ ಇರುತ್ತೆ ಹೊರತು ಆ ವ್ಯಾಪ್ತಿಗೆ ಬರಲ್ಲ ಅದು. ಸೊ ಯಾವ I Q ವ್ಯಾಪ್ತಿಗೆ ವ್ಯಾಪ್ತಿಗೆ ಬುದ್ಧಿಮಾಂದ್ಯ ಮಕ್ಕಳು ಸೇರಲ್ಲ ಅಂದರೆ ನೈಂಟಿಯಿಂದ ಒನ್ ಒನ್ ಜೀರೋ ನೂರತ್ತು ಅದೇನಿದೆ ಇದು ಡ್ಯೂರೇಷನ್ನು ಅದ್ರ ಒಳಗಡೆ ಇರ್ತಾರೆ ಹೊರತು ಈ ರೇಂಜಲ್ಲಿ ಇರಲ್ಲ ಅವ್ರದ್ದು ಅಂಕಿಅಂಶಗಳು, ಆಯಿತಾ? ಹಾಗಾಗಿ ಸೊ ಆಯ್ಕೆ ಬಿ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಇನ್ನೂರ ಹನ್ನೆರಡು, ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳಲ್ಲಿ ಜೀವನ ಪರ್ಯಂತ ಆಶ್ರಯ ಹಾಗೂ ಸಹಾಯ ಬಯಸುವ ಮಕ್ಕಳು ಅಂತ. ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳಲ್ಲಿ ಜೀವನ ಪರ್ಯಂತ ಆಶ್ರಯ ಹಾಗೂ ಸಹಾಯವನ್ನು ಬಯಸ್ತಕ್ಕಂಥ ಮಕ್ಕಳು ಈ ಕೆಳಗಿನ ಯಾವ ವರ್ಗಕ್ಕೆ ಸೇರ್ತಾರೆ ಮಕ್ಕಳೇ ಅಂತ. ಮಧ್ಯಮ ಪ್ರಮಾಣದ ಮಾನಸಿಕ ನ್ಯೂನತೆಯುಳ್ಳವರು, ತೀವ್ರವಾದ ಮಾನಸಿಕ ನ್ಯೂನತೆಯುಳ್ಳವರು, ಲಘು ಪ್ರಮಾಣದ ಮಾನಸಿಕ ನ್ಯೂನತೆಯುಳ್ಳವರು, ಅಗಾಧ ಪ್ರಮಾಣದ ಮಾನಸಿಕ ನ್ಯೂನತೆ ಉಳ್ಳವರು. ಸೊ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಸೈಕಾಲಜಿ ಓದಲೇಬೇಕಿಲ್ಲ, ಪ್ರಶ್ನೆ ಓದ್ಕೊಂಡು ನಾವು ಆರಾಮಾಗಿ ಗೆಸ್ ಮಾಡ್ಬೋದು ಆಪ್ಷನ್ ಡಿ. ಸೊ ಜೀವನ ಪರ್ಯಂತ ಆಶ್ರಯ ಮತ್ತು ಸಹಾಯ ಬಯಸ್ತಾರೆ ಮಕ್ಕಳು ಅಂದರೆ ಯಾವ ಒಂದು I think ಸ್ಥಿತಿಯಲ್ಲಿದ್ದಾಗ ಅದು ನೋಡಿ, ಅಗಾಧ ಪ್ರಮಾಣದ ಮಾನಸಿಕ ನ್ಯೂನತೆ ಇದ್ದರೆ ಮಾತ್ರ ಪ್ರತಿ ಹಂತದಲ್ಲೂ ಕೂಡ ಅವರು ಜೀವನ ಪರ್ಯಂತ ಆಶ್ರಯ ಹಾಗೂ ಸಹಾಯವನ್ನು ಬಯಸಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ ಅವರಿಗೆ. ಸೊ ಆ ರೀತಿಯ ಮಾನಸಿಕ ನ್ಯೂನತೆ ಉಳ್ಳಂಥ ಮಕ್ಕಳು. ಹಾಗಾಗಿ ಆಯ್ಕೆ ಡಿ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇನ್ನೂರ ಹದಿಮೂರನೇ ಪ್ರಶ್ನೆ ನೋಡೋಣ ಈಗ. ಒಬ್ಬ ತಾಯಿ ಓದಿನಲ್ಲಿ ತುಂಬ ತೊಂದರೆ ಎದು ಎದು ಎದುರಿಸುತ್ತಿರುವ ತನ್ನ ಮಗಳ ಸಮಸ್ಯೆಯನ್ನು ಗುರುತಿಸ್ತಾಳೆ ಅಂತ. ಈ ಸಮಸ್ಯೆ ಕೆಳಗಿನ ಯಾವ ಕ್ಷೇತ್ರದಲ್ಲಿ ಕಂಡುಬರುತ್ತೆ? ನೋಡಿ, ಓದಿಗೆ ಓದಿನ ನ್ಯೂನತೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಯಾವ ರೀತಿಯಾಗಿದ್ರೂ ಕೇಳ್ಬೋದು ಬೇಕಾದ್ರೆ. ನೋಡಿ, ಇಲ್ಲಿ ಏನಿದೆ, ಇಲ್ಲಿ ಒಬ್ಬ ತಾಯಿ ಏನು ಮಾಡ್ತಾಳೆ, ತನ್ನ ಮಗಳಿಗೆ ಒಂದು ಸಮಸ್ಯೆ ಇರುತ್ತೆ. ಸೊ ಓದಿನಲ್ಲಿ ಓದ್ ಓದ್ತಕ್ಕಂಥ ವಿಚಾರದಲ್ಲಿ ಒಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯನ್ನು ಆಕೆ ಕಂಡುಹಿಡಿತಾಳೆ. ಸೊ ಅದನ್ನು ಏನಂತ ಕರೀತಾರೆ ಅಂತ, ಯಾವ ಕ್ಷೇತ್ರದಲ್ಲಿ ಕಂಡುಬರುತ್ತೆ ಅದು? ಡಿಸ್ಲೆಕ್ಷಿಯಾನೋ, ಡಿಸ್ಕ್ಯಾಲ್ಕುಲಿಯಾನೋ, ಮಾನಸಿಕ ನ್ಯೂನತೆಯೇನೋ ಅಥವಾ ಡಿಸ್ಗ್ರಾಫಿಯಾನೋ ಯಾವುದು ಅಂತ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ನೋಡಿ ಆಪ್ಷನ್ ಎ ಇದೆಯಲ್ಲ, ಡಿಸ್ಲೆಕ್ಸಿಯಾ. ಓದಿನ ತೊಂದರೆ ಇರತಕ್ಕಂಥ ಮಕ್ಕಳನ್ನು ಅಥವಾ ಓದಿನ ತೊಂದರೆಯನ್ನು ಅನುಭವಿಸ್ತಾ ಇರತಕ್ಕಂಥ ಮಕ್ಕಳನ್ನು ಅಥವಾ ಓದಿನ ನ್ಯೂನತೆ ಇರತಕ್ಕಂಥ ಮಕ್ಕಳನ್ನು ಇಲ್ಲಿ ಡಿಸ್ಲೆಕ್ಸಿಯಾ ಸೆಕ್ಟರ್ಸಲ್ಲಿ ನಾವು ಹೇಳುವಂಥದ್ದು. ಆ ಮಕ್ಕಳನ್ನು ಅಂಥವರು ಡಿಸ್ಲೆಕ್ಸಿಯಿಂದ ಬಳಲ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಹೇಳುವಂಥದ್ದು. ಹಾಗಾಗಿ ಆಯ್ಕೆ ಎ ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನೂರ ಹದಿನಾಲ್ಕು, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬುದ್ಧಿಮಾಂದ್ಯರಿಗಾಗಿ ಸ್ಥಾಪನೆಗೊಂಡ ಬುದ್ಧಿಮಾಂದ್ಯರ ರಾಷ್ಟ್ರೀಯ ಸಂಸ್ಥೆ ಇರ ಇರತಕ್ಕಂಥ ಸ್ಥಳ ಅಂತ. ನೋಡಿ, ಬುದ್ಧಿಮಾಂದ್ಯರಿಗಾಗಿ ಸ್ಥಾಪನೆ ಆಗತಕ್ಕಂಥ ಒಂದು ಸಂಸ್ಥೆ ಅದು. ಬಟ್ ಆ ಸಂಸ್ಥೆ ಎಲ್ಲಿದೆ ಅಂತ, ಯಾವ ಪ್ಲೇಸ್ ಇದೆ ಅಂತ, ಸಿಕಂದ್ರಾಬಾದ್, ದೆಹಲಿ, ಬೆಂಗಳೂರು, ಚೆನ್ನೈ ಅಂತ ಇದೆ. ಸೊ ಇನ್ನೂರ ಹದಿನಾಲ್ಕರಿಂದ that is Secunderabad, it is right answer ಇನ್ನೂರ ಹದಿನಾಲ್ಕನೇ ಪ್ರಶ್ನೆಗೆ. ಸೊ ನೆಕ್ಸ್ಟು ಇನ್ನೂರ ಹದಿನೈದನೇ ಪ್ರಶ್ನೆ ನೋಡೋಣ ಈಗ. ವ್ಯಕ್ತಿಯ ದೃಷ್ಟಿ ಸಾಮರ್ಥ್ಯವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ಕಂಡುಹಿಡಿಯಬಹುದು ಅಂತ. ಒಬ್ಬ ವ್ಯಕ್ತಿಯ ದೃಷ್ಟಿ ಸಾಮರ್ಥ್ಯವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗುತ್ತೆ? Guilford chart, Snellen chart, Galton's chart, Wechsler ಪರೀಕ್ಷೆ ಅಂತ ಇದೆ. ಸೊ ಒಬ್ಬ ವ್ಯಕ್ತಿಯ ದೃಷ್ಟಿ ಸಾಮರ್ಥ್ಯವನ್ನು ನಾವು ಯಾವುದರಿಂದ ಇಲ್ಲಿ ಕಂಡುಹಿಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾಲ್ಕು ಆಪ್ಷನ್ನು. ಸೊ ಇನ್ನೂರ ಹದಿನೈದಕ್ಕೆ ಆಪ್ಷನ್ ಬಿ ಇದೆಯಲ್ಲ ಸ್ನೆಲ್ ಚಾರ್ಟ್ ಅಂತ, ಅದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಈ ವರ್ಡ್ ಚಾರ್ಟ್ನಿಂದ ಒಬ್ಬ ವ್ಯಕ್ತಿಯ ದೃಷ್ಟಿ ಸಾಮರ್ಥ್ಯವನ್ನು ಭಾಳ ಸುಲಭವಾಗಿ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಇನ್ನೂರ ಹದಿನಾರು, ದೃಷ್ಟಿದೋಷವುಳ್ಳ ಮಕ್ಕಳ ದೃಷ್ಟಿ ತೀಕ್ಷ್ಣತೆಯು ಅಂತ ಎಷ್ಟಿರುತ್ತೆ ಅಂತ, ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅಂತ. ದೃಷ್ಟಿದೋಷವುಳ್ಳ ಮಕ್ಕಳ ಆ ದೃಷ್ಟಿಯ ತೀಕ್ಷ್ಣತೆಯ ಪ್ರಮಾಣ ಎಷ್ಟಿರುತ್ತೆ ಅಂತ. ಸೊ ಇಪ್ಪತ್ತು ಅಥವಾ ಎಪ್ಪತ್ತಕ್ಕಿಂತ ಕಡಿಮೆ ಇರುತ್ತೆ, ಹತ್ತು ಇಪ್ಪತ್ತರಿಂದ ಹನ್ನೆರಡು ಮೂವತ್ತರ ಮಧ್ಯೆ ಇರುತ್ತೆ, ಇಪ್ಪತ್ತು ಎಪ್ಪತ್ತಕ್ಕಿಂತ ಹೆಚ್ಚಾಗಿರುತ್ತೆ, ಅರವತ್ತು ಎಪ್ಪತ್ತರ ಎಪ್ಪತ್ತರಿಂದ ಹೊರಗಿರುತ್ತೆ ಅಂತ ಹೇಳಿದ್ರು. ನೋಡಿ, ಇವೆಲ್ಲ ಭಾಳ ಪ್ರಮುಖವಾದ ಪ್ರಶ್ನೆಗಳು, ದಯಮಾಡಿ ಇವೆಲ್ಲವನ್ನು ಒಂಚೂರು ನೀಟಾಗಿ ಅವಾಗವಾಗ ಓದ್ಕೊಂಡ್ರೆ ನಿಮಗೆ ನೆನಪಲ್ಲಿ ಉಳ್ಕೊಳ್ಳುತ್ತೆ, ಇಲ್ಲಾಂದರೆ ಗೊಂದಲ ಆಗ್ಬಿಡುತ್ತೆ ನಿಮಗೆ ಟಿ ಇ ಟಿ ಬುಕ್ಲೆಟ್ ಕೊಟ್ಟಾಗ. ದೃಷ್ಟಿ ದೋಷವುಳ್ಳ ಮಕ್ಕಳ ದೃಷ್ಟಿಯ ತೀಕ್ಷ್ಣತೆಯು ಎಷ್ಟು ಪ್ರಮಾಣ ಇರುತ್ತೆ ಅಂದರೆ, ಸೊ ಇನ್ನೂರ ಹದಿನಾರನೇ ಪ್ರಶ್ನೆಗೆ ನೋಡಿ ಆಪ್ಷನ್ ಎ ಇದೆಯಲ್ಲ, ಇಪ್ಪತ್ತು ಎಪ್ಪತ್ತಕ್ಕಿಂತ ಕಡಿಮೆ ಇರುತ್ತೆ. ಸೊ ಟ್ವೆಂಟಿ ಟು ಸೆವೆಂಟಿ ಈ ಮಧ್ಯದಲ್ಲಿ, ಸೊ ಅದಕ್ಕಿಂತಲೂ ಕೂಡ ಕಡಿಮೆ ಇರುತ್ತೆ ಅಂತ. ಅದು ಮಾನವನ ಶ್ರವಣ ಸಾಮರ್ಥ್ಯದ ವ್ಯಾಪ್ತಿ ಅಂತ, ಕೇಳಿಸ್ಕೊಳ್ತಕ್ಕಂಥ ಒಂದು ವ್ಯಾಪ್ತಿ ಎಷ್ಟು, ಆ ಸ್ಕೋಪ್ ಎಷ್ಟಿರುತ್ತೆ ಅಂತ ವ್ಯಾಪ್ತಿ, ಶ್ರವಣ ಸಾಮರ್ಥ್ಯದ ವ್ಯಾಪ್ತಿ ಕೆಪಾಸಿಟಿ ಅಂತ. ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್, ಮೂವತ್ತರಿಂದ ಮೂವತ್ತು ಸಾವಿರ ಹರ್ಟ್ಸ್, ಇಪ್ಪತ್ತರಿಂದ ಎರಡು ಸಾವಿರ ಹರ್ಟ್ಸ್, ಐವತ್ತರಿಂದ ಐವತ್ತು ಸಾವಿರ ಹರ್ಟ್ಸ್ ಅಂತ ಇದೆ. ಸೊ ಇನ್ನೂರ ಹದಿನೇಳನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಅಂತ, ಅದು ಮಾನವನ ಶ್ರವಣ ಸಾಮರ್ಥ್ಯದ ವ್ಯಾಪ್ತಿ ಅದು. ನೆಕ್ಸ್ಟು ಇರುಳು ಗರುಡುತನ ಇರುಳು ಗುರುಡುತನ ಅಥವಾ ಇರುಳು ಕುರುಡುತನ ಯಾವ ವಿಟಮಿನ್ನ ಕೊರತೆಯಿಂದ ಕಂಡುಬರುತ್ತೆ ಅಂತ. ಇರುಳು ಕುರುಡು ಅಂದರೆ ಬೆಳಗಿನ ಜಾವದಲ್ಲಿ ಅಥವಾ ಬೆಳಗಿನ ಸಮಯದಲ್ಲಿ ಸರಿಯಾಗಿ ಕಾಣಿಸ್ದೇ ಇರೋದು. ಇರುಳು ಕುರುಡುತನ ಯಾವ ಒಂದು ವಿಟಮಿನ್ ಕೊರತೆಯಿಂದ ಕಂಡುಬರುತ್ತೆ ಅಂತ. Vitamin K, vitamin A, vitamin C, vitamin E ಅಂತ ಇದೆ. ಇನ್ನೂರ ಹದಿನೆಂಟನೇಗೆ ಸೊ ವಿಟಮಿನ್ ಎ ಇದೆಯಲ್ಲ, ಇದು ಈ ಒಂದು ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡುತನ ಇಲ್ಲಿ ಕಂಡುಬರುತ್ತೆ ಅಂತ. ಸೊ ನೆಕ್ಸ್ಟು ಆಲಿಸುವಿಕೆಯ ಸಾಮರ್ಥ್ಯದ ಕೊರತೆ ಈ ಕೆಳಗಿನ ಯಾವುದರ ಸೂಚಕವಾಗಿದೆ? ಆಲಿಸುವಿಕೆಯ ಸಾಮರ್ಥ್ಯದ ಕೊರತೆ ಈ ಕೆಳಗಿನ ಯಾವುದರ ಸೂಚಕವಾಗಿದೆ? ದೃಷ್ಟಿದೋಷ, ಶ್ರವಣದೋಷ, ಭಾವನಾತ್ಮಕ ವಿಚಲನೆ, ಕಲಿಕಾ ದೌರ್ಬಲ್ಯ ಅಂತ ಇದೆ. ಸೊ ಇನ್ನೂರ ಹತ್ತೊಂಬತ್ತನೇದಕ್ಕೆ ಶ್ರವಣದೋಷ ಸರಿಯಾದಂಥ ಆನ್ಸರ್ ಆಗುತ್ತೆ. ಆಲಿಸುವಿಕೆಯ ಸಾಮರ್ಥ್ಯದ ಕೊರತೆ ಸೊ ಯಾವುದರ ಸೂಚಕ ಅಂದರೆ ಅದು ಶ್ರವಣದೋಷ. ನೆಕ್ಸ್ಟು ಇನ್ನೂರ ಇಪ್ಪತ್ತು, ತರಗತಿಯಲ್ಲಿ ಶಿಕ್ಷಕರು ಕಿವುಡು ಮಕ್ಕಳನ್ನು ಅವರ ವರ್ತನಾ ಚಿಹ್ನೆಗಳಿಂದ ಪತ್ತೆ ಹಚ್ಚುತ್ತಾರೆ. ತರಗತಿಯಲ್ಲಿ ಶಿಕ್ಷಕರು ಕಿವುಡು ಮಕ್ಕಳನ್ನು ಅವರ ವರ್ತನಾ ಚಿಹ್ನೆಗಳಿಂದ ಪತ್ತೆ ಹಚ್ಚುತ್ತಾರೆ, ಅದು ಯಾವುದು ಅಂತ ಇದೆ. ಗಮನ ಕೇಂದ್ರೀಕೃತ ಕೇಂದ್ರೀಕರಿಸದಿರುವುದು, ತರಗತಿಯಲ್ಲಿ ಅಸಮ್ಮತಿ ಸೂಚಿಸುವುದು, ತನ್ನ ಕಿವಿಯ ಹಿಂದೆ ಕೈ ಹಾಕುವುದು, ಡಿ ಅಂದರೆ ಎಲ್ಲವೂ ಅಂತ ಅರ್ಥ ಆಗುತ್ತೆ. ಸೊ ಇನ್ನೂರ ಇಪ್ಪತ್ತು, ಸೊ ಡಿ ಅಂದರೆ ಎಲ್ಲವೂ ಅಂತಕ್ಕಂಥ ಉತ್ತರ ಆಗುತ್ತೆ. ಶ್ರುತಿ ಕವಿಯ ಸಹಾಯದಿಂದ ನಾವು ಈ ಕೆಳಗಿನ ಯಾವ ಗುಣವನ್ನು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಶ್ರುತಿ ಕವಿಯ ಸಹಾಯದಿಂದ ನಾವು ಈ ಕೆಳಗಿನ ಯಾವ ಗುಣವನ್ನು ಪರೀಕ್ಷೆ ಮಾಡುವುದು? ದೃಷ್ಟಿ ಸಾಮರ್ಥ್ಯ, ಶ್ರವಣ ಸಾಮರ್ಥ್ಯ, ಸ್ಪರ್ಶ ಜ್ಞಾನದ ಸಾಮರ್ಥ್ಯ, ನರಗಳಲ್ಲಿ ಪರಾವರ್ತಿತ ಕ್ರಿಯೆಗಳು ಅಂತ ಇದೆ. ಸೊ ಇನ್ನೂರ ಇಪ್ಪತ್ತೊಂದನೇದಕ್ಕೆ ಶ್ರವಣ ಸಾಮರ್ಥ್ಯ ಅಂತಿದೆಯಲ್ಲ, ಅದು ಇದಕ್ಕೆ ಸರಿಯಾದಂಥ ಆಯ್ಕೆ ಆಗುತ್ತೆ. ಶ್ರುತಿ ಕವಿಯ ಸಹಾಯದಿಂದ ನಾವು ಶ್ರವಣ ಸಾಮರ್ಥ್ಯ ಗುಣವನ್ನು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಇನ್ನೂರ ಇಪ್ಪತ್ತೆರಡು, ಇದನ್ನು ಮಗುವಿನ ದುರ್ಬಲತೆಯ ವಿಧ ಅಂತ ಕರೆಯಲಾಗಿದೆ. ಸೊ ಯಾವ ವಿಧವನ್ನು ನಾವು ಒಂದು ಮಗುವಿನ ದುರ್ಬಲತೆಯ ವಿಧ ಅಂತ ಇಲ್ಲಿ ಹೇಳ್ತೀವಿ ಅಂತ. ಇನ್ನೂರ ಇಪ್ಪತ್ತೆರಡು, ನಗುವುದು, ಉಗ್ಗುವುದು, ತಪ್ಪು ಭಾಷೆಗಳ ಹವ್ಯಾಸ ಮತ್ತು ಅಳುವುದು ಅಂತ ಇದೆ. ಇನ್ನೂರ ಇಪ್ಪತ್ತೆರಡನೇದಕ್ಕೆ ನೋಡಿ ಆಪ್ಷನ್ ಬಿ ಇದೆಯಲ್ಲ ಇಲ್ಲಿ ಉಗ್ಗುವಿಕೆ ಅಂತ, ಇದು ಮಗುವಿನ ದುರ್ಬಲತೆಯ ವಿಧ ಅಂತ ಭಾಳ ಈಸಿಯಾಗಿ ಹೇಳ್ಬೋದು. Next so let's move on the question number two two three, ಇನ್ನೂರ ಇಪ್ಪತ್ತ್ಮೂರು, ಸಾಮಾಜಿಕ ಅಪಸಮಾಯೋಜಿತ ಮಗು ಎಂದರೆ, ಸಾಮಾಜಿಕ ಅಪಸಮಾಯೋಜಿತ ಮಗು ಅಂದರೆ ಏನು ಅಂತ. ಶೈಕ್ಷಣಿಕವಾಗಿ ಹಿಂದುಳಿದವರು, ಕಡಿಮೆ ಬುದ್ಧಿಶಕ್ತಿಯನ್ನು ಹೊಂದಿರುವವನು, ಸಾಮಾಜಿಕ ಗುಂಪಿನಲ್ಲಿ ಗುಂಪುಗಳಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇರತಕ್ಕಂಥ ಒಂದು ಮಗು, ಸಾಮಾಜಿಕ ಗುಂಪುಗಳಲ್ಲಿ ಸುಲಭವಾಗಿ ಬೆರೆಯುವರು ಅಂತ ಇದೆ. ಇನ್ನೂರ ಇಪ್ಪತ್ತ ಮೂರನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಸಾಮಾಜಿಕ ಅಪಸಮಯೋಜಿತ ಮಗು ಅಂತಂದರೆ ಸಾಮಾಜಿಕ ಗುಂಪುಗಳಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾನೆ ಅಂತ, ಅಂಥ ಮಗುವನ್ನು ಇಲ್ಲಿ ಸಾಮಾಜಿಕ ಅಪಸಮಯೋಜಿತ ಮಗು ಅಂತ ಹೇಳುವಂಥದ್ದು. ಸೊ ಇನ್ನೂರ ಇಪ್ಪತ್ನಾಲ್ಕನೇದು ಈಗ ಬಾಲಾಪರಾಧಿ ಮಕ್ಕಳು ಅಂತ ಇದೆ. ಬಾಲಾಪರಾಧಿ ಮಕ್ಕಳು ಸೊ ಏನವರು? ಸಮಾಜ ವಿರೋಧಿಗಳು, ಜಗಳಗಂಟಿಗಳು, ಅಸಹಕಾರ ಪ್ರವೃತ್ತಿಯವರು, ಸಾಮಾಜಿಕ ಜವಾಬ್ದಾರಿ ಉಳ್ಳವರು ಅಂತ ಇದೆ. ಇನ್ನೂರ ಇಪ್ಪತ್ನಾಲ್ಕನೇದಕ್ಕೆ ಸಮಾಜ ವಿರೋಧಿಗಳು, ಬಾಲಾಪರಾಧಿ ಮಕ್ಕಳು ಅಂದರೆ ಅವರು ಸಮಾಜಕ್ಕೆ ವಿರೋಧಿಗಳೇ ಅವರು.